ಬಸವಣ್ಣನವರು ಈ ಸಮಾಜದಲ್ಲಿ ಹುಟ್ಟಿದ ಬಳಿಕ ಮನುಷ್ಯರಿಗೆ ಏನೆಲ್ಲ ಸವಾಲುಗಳು ಬರ್ತವೆ, ಅಡ್ಡಿ ಆತಂಕಗಳು ಬರ್ತವೆ, ಅವುಗಳನ್ನು ನಿವಾರಿಸಿಕೊಳ್ಳೋದು ಹೇಗೆ ಅನ್ನೋದನ್ನ ಒಂದು ವಚನದಲ್ಲಿ ಬಹಳ ಸುಂದರವಾಗಿ ಹೇಳ್ತಾರೆ. ಕಾಣದ ಠಾವಿನಲ್ಲಿ ಜರದರೆಂದಡೆ ಕೇಳಿ ಪರಿಣಾಮಿಸಬೇಕು. ಅದೇನು ಕಾರಣ? ಕೊಳ್ಳದೆ ಕೊಡದೆ ಅವರಿಗೆ ಸಂತೋಷವಾಗುವುದಾಗಿ ಎನ್ನ ಮನದ ತದ್ವೇಷವನ್ನು ಉಳಿದು ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ. ಎಷ್ಟು ಚೆನ್ನಾಗಿ ಹೇಳಿದ್ರು ನೋಡ್ರಿ. ಕಾಣದ ಠಾವಿನಲ್ಲಿ ಜರದನೆಂದಡೆ, ಸಮಾಜದಲ್ಲಿ ಯಾವುದೇ ಒಂದು ವ್ಯಕ್ತಿ ಎಲ್ಲರಿಂದಲೂ ಒಳ್ಳೆಯವರು ಅಂತ ಅನ್ಸ್ಕೊಳ್ಳೋದು ಸಾಧ್ಯ ಇಲ್ಲ. ಎಲ್ಲರಲ್ಲಿಂದ ಯಾರೇ ಒಳ್ಳೆಯವರು ಅಂತ ಅನ್ಸ್ಕೊಂಡಿದ್ದಾರೆ ಅಂತ ಅಂದ್ರೆ ಅವ್ರು ಯಾವುದೇ ಕೆಲ್ಸಕ್ಕೆ ಬರೋದಿಲ್ಲ ಅಂತ ಅರ್ಥ. ಜೀವಂತಿದ್ದಾಗ ದೇವರು ಅಂತ ಕರ್ಸ್ಕೊಳ್ಬೇಕು ಅಂತಂದ್ರೆ ನೀವು ಏನು ಮಾತಾಡದೇ ಇರಬೇಕು. ನೀವೇನ್ ಮಾತಾಡದಿದ್ರೆ ಸಾಕು, ನೀವು ದೇವರಾಗ್ಬಿಡ್ತೀರಿ. ಆದ್ರೆ ನೀವು ಮಾತಾಡದೇ ಇರುವುದರ ಮೂಲಕ ನಿಮ್ಮ ಸ್ವಾರ್ಥ ಸಾಧನೆ ಮಾಡ್ಕೊಳ್ತೀರಿ. ನೀವು ದೇವರು ಅಂತ ಅನ್ಸ್ಕೊಳ್ಬೇಕು, ನೀವು ಚೆನ್ನಾಗಿ ಒಳ್ಳೆಯವರು ಅನ್ಸ್ಕೊಳ್ಬೇಕು, ಮತ್ತೆ ನಿಮ್ಗೆ ಏನೇನು ಕಷ್ಟ ಇರ್ಲಾರ್ದೆ ಎಲ್ಲವೂ ಸಿಗ್ಬೇಕಂದ್ರೆ ಮಾತಾಡಬಾರ್ದು ನೀವು. ಅಂದ್ರೆ ಸುಮ್ಮನೆ ಇರಬೇಕು. ಸುಮ್ಮನೆ ಇರುವುದ್ರ ಮೂಲಕ ನಿಮ್ಮ ನೀವು ಮಹಾತ್ಮರು ಸಂತರು ಅಂತ ಪೋಸ್ ಬಡಿತಾ ತಿರುಗಬಹುದು. ಆದರೆ ನೀವು ಸಮಾಜದಲ್ಲಿರ್ತಕ್ಕಂಥ ಓರೆ ಕೋರೆಗಳನ್ನು ಕುರಿತು ಮಾತಾಡ್ಲಿಕ್ಕೆ ಶುರು ಮಾಡಿದ್ರಿ ಅಂದ್ರೆ, ಮತ್ತು ಸುಮ್ಮನೆ ಕುಳಿತವರಿಂದ, ಮೌನದಲ್ಲಿದ್ದವರಿಂದ, ಬಹಳ ದೊಡ್ಡ ಕಣ್ಣು ಮುಚ್ಚಿ ತಪಸ್ಸು ಮಾಡಿದವರಿಂದ ಈ ಜಗತ್ತಿನಲ್ಲಿ ಏನು ಬದಲಾವಣೆ ಆಗಿಲ್ಲ, ಏನೂ ಕೂಡ ಪರಿವರ್ತನೆ ಆಗಿಲ್ಲ. ಎಲ್ಲಿ ಜನ ಒಳ್ಳೆಯದನ್ನ ಒಳ್ಳೆಯದು, ಕೆಟ್ಟದನ್ನು ಕೆಟ್ಟದು ಅಂತ ಹೇಳಿ ಒಳ್ಳೆಯದಕ್ಕಾಗಿ ಕೆಟ್ಟದ್ದನ್ನ ಖಂಡಿಸ್ತಾ ಅದರ ನಿವಾರಣೆಗಾಗಿ ಕ್ರಿಯಾಶೀಲರಾಗಿ ಕ್ಷೇತ್ರಕ್ಕೆ ಇಳಿದು ಸಂಘರ್ಷ ಮಾಡಿದ್ದಾರೋ, ಬಡದಾಡಿದ್ದಾರೋ, ಅಥವಾ ಯಾವುದೇ ಕ್ರಿಯಾಕಲಾಪಗಳಲ್ಲಿ ತೊಡ್ಕೊಂಡಿದ್ದಾರೋ ಅದರ ಮೂಲಕನೇ ಇಲ್ಲಿ ಬದಲಾವಣೆಯಾಗಿದೆ. ಸುಮ್ಮನೆ ಕೂಡುವಂತಹದ್ರ ಮೂಲಕ ನೀವು ಸುಮ್ಮನೆ ಕುಂತರು ಈ ಶರೀರ ಒಂದಿನ ಹೋಗ್ತದೆ, ಸಾಯ್ಬೇಕು. ಏನಾದ್ರೂ ಕೆಲಸ ಮಾಡಿದ್ರು ಸಾಯ್ಬೇಕು. ಕೆಲಸ ಮಾಡೋದ್ರ ಮೂಲಕ ನೀವು ಏನಾದ್ರೂ ನಿಮ್ಮ ಪರಿಸರದಲ್ಲಿ ಒಂದು ಬದಲಾವಣೆಯನ್ನು ತರಬಹುದು. ಆ ಮಾಡುವ ಕೆಲಸ ವಿಧಾಯಕವಾಗಿರ್ಬೇಕು, ಆಮೇಲೆ ಅದು ಜನಪರವಾಗಿರ್ಬೇಕು, ಜನೋಪಯೋಗಿಯಾಗಿರ್ಬೇಕು, ಸಾಮಾಜಿಕ ಸ್ವಾಸ್ಥ್ಯಕ್ಕಾಗಿ ವಿನಿಯೋಗ ಆಗಿರ್ಬೇಕು ಅನ್ನುವಂಥದ್ದು ಶರಣರ ಆಶಯವಾಗಿತ್ತು. ಹೀಗಾಗಿ ನೀವು ಏನಾದ್ರೂ ಮಾಡ್ಲಿಕ್ಕೆ ಹೊರಟ್ರೆ, ಸಮಾಜದಲ್ಲಿರ್ತಕ್ಕಂಥ ತಪ್ಪುಗಳನ್ನ ಎತ್ತಿ ಹೇಳಲಿಕ್ಕೆ ನೀವು ಹೊರಟ್ರೆ ನೀವು ಜನಾನುರಾಗಿಯಾಗಿರುವುದಿಲ್ಲ. ಬದುಕಿದ್ದಾಗ ಜನ ನಿಮಗೆ ಶಬಾಷ್ಗಿರಿ ಕೊಡ್ತಕ್ಕಂಥ ಸಾಧ್ಯತೆ ಇಲ್ಲ.
ನೀವು ಸತ್ಯವನ್ನು ಹೇಳಲಿಕ್ಕೆ ಹೊರಟ್ರೆ ಅನೇಕ ಜನರ ವೈರತ್ವವನ್ನು ಕಟ್ಕೊಳ್ಬೇಕಾಗ್ತದೆ. ವೈರತ್ವವನ್ನು ಕಟ್ಕೋಬಾರ್ದು ಅಂದ್ರೆ ಏನೂ ಹೇಳೋದೇ ಇಲ್ಲ. ನಿಮ್ ಕಣ್ಣೆದ್ರೆ ಭಯಂಕರ ಅನ್ಯಾಯ ಆಗ್ತಿತ್ತಂದ್ರು ನನ್ ಕಣ್ ಕಾಣಿಸೇ ಇಲ್ಲ ಅಂತ ಸುಮ್ಮನೆ ಹೇಳ್ತಾರೆ, ಸುಮ್ಮನೆ ಇರ್ತಕ್ಕಂಥದ್ದು. ಒಳ್ಳೇದಕ್ಕೂ ಏನೋ ಅನ್ನೋದಿಲ್ಲ, ಕೆಟ್ಟದಕ್ಕೂ ಏನೋ ಅನ್ನೋದಿಲ್ಲ ಅನ್ನುವಂಥ ಜಡ ಮತಿತ್ವ ಅವಶ್ಯಕತೆ ಇಲ್ಲ ಇಲ್ಲಿ. ನೀವು ಸಮಾಜದಲ್ಲಿ ಇದ್ದೀರಿ ಅಂದ್ರೆ ಕ್ರಿಯಾಶೀಲವಾಗಿರ್ಬೇಕು, ಸಮಾಜ ಜೊತೆಗೆ ಸ್ಪಂದಿಸ್ಬೇಕು. ನೀವು ಸ್ಪಂದಿಸೇ ಸ್ಪಂದಿಸಿರ್ತೀರಿ. ಸುಮ್ಮನೆ ಕೂಡುವುದು ಕೂಡ ಒಂದು ಸ್ಪಂದನೆ, ಅತ್ಯಂತ ಡಿಪ್ಲೊಮೆಟಿಕ್ ಆದ ಸ್ಪಂದನೆ ಅದು. ಯಾರಿಗೂ ಏನು ಅನ್ನೋದಿಲ್ಲ, ಬಹಳ ಸಮಾಧಾನವಾಗಿರೋದು ಅಂದ್ರೆ ಯಾವುದೇ ಸವಾಲಿಗೆ ಒಡ್ಡಿಕೊಳ್ಳದ ದೊಡ್ಡ ಮೈಗಳ್ಳತನ. ಸುಮ್ಮನೆ ಅನ್ನುವಂಥದ್ದು ಇರೋದಿಲ್ಲ. ಆ ಸುಮ್ಮನೆ ಅನ್ನೋದು ಕೂಡ ಒಂದು ಕ್ರಿಯೆ, ಅದು ಅತ್ಯಂತ ಸ್ವಾರ್ಥದ ಮತ್ತು ಮೋಸದ ಕ್ರಿಯೆ. ಬದುಕಿದ್ದಾಗ ತಾನು ಆನಂದಮಯವಾಗಿರ್ಬೇಕು, ಸುಖವಾಗಿರ್ಬೇಕು, ಯಾವ ಸವಾಲುಗಳಿಗೆ ಒಡ್ಡಿಕೊಳ್ಳಬಾರದು, ಯಾರಿಂದಲೂ ಹಾನಿಗೆ ಒಳಗಾಗಬಾರದು ಅನ್ನುವ ಕಾರಣಕ್ಕಾಗಿ ಸುಮ್ಮನೆ ಇರ್ತಕ್ಕಂಥದ್ದು. ಅವರು ಸುಮ್ಮನೆ ಇರೋರು ಯಾರಿಗೂ ಹಾನಿ ಮಾಡುವುದಿಲ್ಲ ಅಂದ್ರೆ ಸುಮ್ಮನೆ ಇರುವ ಮೂಲಕನೇ ಹಾನಿಯಾಗಿರ್ತದೆ. ನಿನ್ ಕಣ್ಣೆದುರು ಒಂದು ಅನ್ಯಾಯ ನಡೆದಿರ್ತದೆ, ನಿನಗೆ ಮಾತ್ರ ಅದು ಗೊತ್ತಿರ್ತದೆ, ನೀನು ಹೇಳಿದ್ರೆ ಅದು ತಿದ್ದುವ ಸಾಧ್ಯತೆ ಇರ್ತದೆ. ಆಗ್ಲೂ ಕೂಡ ನೀನು ಸುಮ್ಮನೆ ಕೊಡೋದು ಅಂದ್ರೆ ನಿನ್ನ ಹಾನಿ ತಾನೇ ಉಂಟು ಮಾಡಿದೀಯಾ, ನಿನ್ನ ಕರ್ತವ್ಯದಿಂದ ನೀನು ವಿಮುಖ ಆಗಿದೆಯಲ್ವಾ, ಸವಾಲಿಗೆ ನಿನ್ನನ್ನು ನೀನು ಒಡ್ಕೊಂಡಿಲ್ಲ ಅಲ್ವಾ, ಹೀಗಿರ್ತದೆ. ಹೀಗಾಗಿ ವಚನಕಾರರು ಹೇಳಿದ್ದೇನು ಅಂದ್ರೆ, ನಾವು ಸಮಾಜದಲ್ಲಿ ಹುಟ್ಟಿದ ಬಳಿಕ ಸಮಾಜದಲ್ಲಿ ಇರ್ತಕ್ಕಂಥ ನನ್ನನ್ನು ನಾನು ತಿದ್ದಿಕೊಳ್ತಾ, ಲೋಕದ ಡೊಂಕು ನೀವೇಕೆ ತಿದ್ದುವರಯ್ಯ, ನಿಮ್ಮ ನಿಮ್ಮ ತನುವು ಸಂತೈಸಿಕೊಳ್ಳಿ, ಮನವು ಸಂತೈಸಿಕೊಳ್ಳಿ ಅನ್ನುವ ವಚನ ಬಸವಣ್ಣವರು ಹೇಳಿದ್ರು. ಯಾವ ಸಂದರ್ಭದಲ್ಲಿ, ಯಾವ ಕಾಂಟೆಸ್ಟಿನ ಹಿನ್ನೆಲೆಯಲ್ಲಿ ಹೇಳಿದ್ರು? ನೀನು ಮೊದಲು ನಿನ್ನನ್ನ ನಿನ್ನ ಅಂತರಂಗ ಶುದ್ಧಿ ಆಗ್ಬೇಕು, ನಿನ್ನ ಒಳಗನ್ನ ಮೊದಲು ನೀನು ಸಾಫ್ ಮಾಡ್ಕೋಬೇಕು, ಕ್ಲಿಯರ್ ಇರ್ಬೇಕು, ನಿನ್ನ ನಡೆ ನುಡಿ ಶುದ್ಧವಾಗಿರ್ಬೇಕು. ನಡೆ ನುಡಿ ಶುದ್ಧವಾಗುವುದರ ಮೂಲಕನೇ ನೀನ್ ಸಮಾಜ ವಿಮರ್ಶೆ ಮಾಡ್ಲಿಕ್ಕೆ ಸಾಧ್ಯ. ನೀನ್ ನಡೆ ನುಡಿ ಶುದ್ಧ ಇರ್ಲಾರ್ದೇನೆ ಇನ್ನೊಬ್ಬರಿಗೆ ಉಪದೇಶ ಹೇಳಕತ್ರೆ ಬೇಡ. ನೀನು ಸರಿಯಾದ ಮಾರ್ಗದಲ್ಲಿದ್ದು ಇನ್ನೊಬ್ಬರು ಮಾಡುವಂತ ತಪ್ಪನ್ನ ನೀನು ತಿದ್ದದೆ ಹೋದ್ರೆ ಅಷ್ಟರ ಮಟ್ಟಿಗೆ ನೀನು ಸ್ವಾರ್ಥಿ, ಅಷ್ಟರ ಮಟ್ಟಿಗೆ ನೀನು ಸ್ವಕೇಂದ್ರಿತ. ನಿನ್ನ ನಡೆ ನುಡಿಯನ್ನ ತಿದ್ದಲಾರ್ದೆ ಇನ್ನೊಬ್ಬರ ನಡೆ ನುಡಿಯ ಬಗ್ಗೆ ಮಾತನಾಡುವಂತ ಲೋಕದ ಡೊಂಕು ನೀನ್ ತಿದ್ದಬೇಡ. ಹಾಗೆ ತಿದ್ದಿದ್ರೆ ಅದು ಪರಿಣಾಮಕಾರಿ ಆಗೋದಿಲ್ಲ, ಈ ಸಮಾಜ ತಿದ್ದಿಸಿಕೊಳ್ಳುವುದಿಲ್ಲ. ನೀವು ಇನ್ನೊಬ್ಬರಿಗೆ ಒಳಿತನ್ನು ಅಥವಾ ಮತ್ತೇನನ್ನೋ ಹೇಳ್ಬೇಕಂತೀರಿ ಅಂದ್ರೆ ಅದು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಿರ್ಬೇಕು. ಅಳವಡಿಸಿಕೊಂಡ ನಂತರ ನಿಮಗೆ ಇನ್ನೊಬ್ಬರನ್ನ ತಿದ್ದುವಂತ ನೈತಿಕತೆ ಇರ್ತದೆ. ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡ ನಂತರ ನೀವು ಇನ್ನೊಬ್ಬರನ್ನು ಕುರಿತು, ಅಲ್ಲಿ ನಡೆಯುತ್ತಿರುವ ಅನ್ಯಾಯ, ಮೋಸ, ವಂಚನೆಗಳನ್ನ ಕುರಿತು ಮಾತನಾಡಬೇಕಾಗ್ಬೇಕಾಗ್ತದೆ. ಅದು ನಿಮ್ಮ ಸಾಮಾಜಿಕ ಜವಾಬ್ದಾರಿ.
ಅದು ನಿಮ್ಮ ಸಾರ್ವತ್ರಿಕವಾಗಿರ್ತಕ್ಕಂಥ ಜವಾಬ್ದಾರಿ. ಅದು ನೀವು ಸಮಾಜದ ಭಾಗವಾಗಿ ನೀವು ಸಮಾಜಕ್ಕೆ ತೀರಿಸಬೇಕಾದ ಋಣ. ಅದು ನೀವು ಸಮಾಜಕ್ಕೆ ಋಣ ತೀರಿಸದೆ ಹೋದರೆ ನೀವು ಅಷ್ಟರ ಮಟ್ಟಿಗೆ ಸ್ವಾರ್ಥಿಗಳಾಗಿದ್ದೀರಿ ಅಂತ. ಹೀಗೆ ನಾವು ಸಮಾಜದೊಂದಿಗೆ ಹೆಜ್ಜೆ ಹಾಕುವಾಗ ಅನೇಕ ಅಪಸವ್ಯಗಳನ್ನು ಕುರಿತು, ಅನ್ಯಾಯ, ಶೋಷಣೆ, ಜಾತಿ, ಲಿಂಗ, ವರ್ಗ, ವರ್ಣ ಇತ್ಯಾದಿ ಭೇದ ಭಾವಗಳನ್ನು ಕುರಿತು ಎಲ್ಲ ದಾರ್ಶನಿಕರು ಮಾತಾಡಿದ್ದಾರೆ. ಯಾವ ದಾರ್ಶನಿಕರು ಲೋಕದ ಬಗ್ಗೆ ಮಾತೇ ಆಡಿಲ್ಲ ಅಂತ ಹೇಳಿದ್ರೆ, ಯಾರು ತಮ್ಮನ್ನು ತಾವು ದೈವೀ ಸಂಭೂತರಂತ ಕರ್ಕೊಂಡ್ರೋ, ತಮ್ಮನ್ನು ತಾವು ಮಹಾನ್ ತಪಸ್ವಿ ಅಂತ ಕರ್ಕೊಂಡ್ರೋ, ಅಥವಾ ಏನೇನು ಮಾಡ್ಲಾರ್ದೇನೆ ತಮ್ಮ ತಪಸ್ಸಿನಿಂದಲೇ ಈ ಜಗತ್ತು ನಡೆದಿದೆ ಅನ್ನುವಂಥ ಭ್ರಮೆಗಳನ್ನ ಸೃಷ್ಟಿಸಿದ್ರು, ಅವ್ರು ಮಾತ್ರ ಸಮಾಜಕ್ಕೆ ತಮ್ಮನ್ನು ತೆರ್ಕೊಳ್ಳಿಲ್ಲ, ಅವ್ರು ಮಾತ್ರ ಸ್ತುತಿಗೆ ನಿಂದೆಗೆ ಒಳಗಾಗ್ಲಿಕ್ಕಿಲ್ಲ. ಆದ್ರೆ ಬಸವಣ್ಣವ್ರು ಏನ್ ಹೇಳ್ತಾರೆ, ನನಗೆ ಎದುರು ಬಂದಾಗ ಎಷ್ಟು ಜನ ಒಳ್ಳೆಯವ್ರು ಅಂತಾರೋ ಅಥವಾ ನಾನು ಮಾಡುವ ಕೆಲಸಕ್ಕೆ ಕೈ ಜೋಡಿಸ್ತಾರೋ, ಕಾಣದ ಠಾವಿನಲ್ಲಿ ನನ್ಗೆ ಗೊತ್ತಿರ್ಲಾರ್ದೆ ಕಾಣಿಸ್ಲಾರ್ದೆ ನನ್ನ ಹಿಂದ ಜರೀತಾರೆ ಅಂದ್ರೆ ಟೀಕಿಸ್ತಾರೆ, ಬೈತಾರೆ, ತೆಗಳ್ತಾರೆ, ಅಪಪ್ರಚಾರ ಮಾಡ್ತಾರೆ, ದ್ವೇಷ ಸಾಧಿಸ್ತಾರೆ ಅಂದ್ರೆ ಸಾಧಿಸ್ಲಿ ಬಿಡು. ಕಾಣದ ಠಾವಿನಲ್ಲಿ ಜರದೆಡಂದೆಡೆ ಕೇಳಿ ಪರಿಣಾಮಿಸಬೇಕು. ನಾನು ಎದುರಂತೂ ಮಾತಾಡ್ತಾ ಇಲ್ಲ, ಎದುರು ಮಾತಾಡಿದ್ರು ಏನು ಅಡ್ಡಿ ಇಲ್ಲ, ಅವ್ರಿಗೆ ಉತ್ತರ ಕೊಡಬಲ್ಲೆ, ಅವ್ರ ಅಜ್ಞಾನಕ್ಕೆ ಮರುಗಬಲ್ಲೆ. ನನ್ಗೆ ಗೊತ್ತಿರ್ಲಾರ್ದೆ ನಾನು ಹಿಂದೆ ಅವ್ರು ನಂಗೆ ಟೀಕೆ ಟಿಪ್ಪಣಿ ಮಾಡ್ತೀರಾ ಅಂತ ಕೇಳಿದ್ರೆ, ಅವ್ರು ಯಾರೋ ಬಂದು ನಿಮ್ಗೆ ಹೇಳಿದ್ರೆ ಅದನ್ನ ಕೇಳಿ ಸಂತೋಷ ಪಡ್ಬೇಕು ನೀವು. ಯಾಕೆ ಅಂತ ಕೇಳಿದ್ರೆ ಅದಕ್ಕೇನು ಕಾರಣ ಅಂದ್ರೆ, ಕೊಡದೆ ಕೊಡದೆ ಸಂತೋಷವಾಗಿರ್ತಾರೆ ಅಲ್ಲ. ನಿಮ್ಮನ್ನು ಬೈಯುವ ಮೂಲಕ ಅವರಿಗೆ ತೃಪ್ತಿ ಆಗ್ತದೆ, ನಿಮ್ಮನ್ನ ಟೀಕೆ ಮಾಡೋದ್ರ ಮೂಲಕ ಅವರ ಆನಂದ ಆಗ್ತದೆ ಅಂದ್ರೆ ಅಷ್ಟು ನೀವು ಅವರಿಗೆ ಏನು ಕೊಡ್ಲಿಲ್ಲ, ಏನು ತಗೊಳ್ಳಿಲ್ಲ, ಅಥವಾ ಅವ್ರ ಕಷ್ಟ ಪರಿಹಾರ ಮಾಡ್ಲಿಲ್ಲ. ಆದ್ರೂ ಅವರು ಕೇವಲ ನಿಮ್ಮನ್ನ ಟೀಕೆ ಮಾಡೋದ್ರ ಮೂಲಕ, ಬೈಯುವುದ್ರ ಮೂಲಕ, ಅಪಪ್ರಚಾರ ಮಾಡೋದ್ರ ಮೂಲಕ ಸಂತೋಷವನ್ನು ಪಡ್ತಾರೆ ಅಂದ್ರೆ ನೀವು ಖುಷಿ ಪಡ್ರಲ್ಲ, ಅವರ ಸಂತೋಷಕ್ಕೆ ನೀವು ಕಾರಣರಾಗಿದ್ದೀರಿ. ಏನು ಕೊಡ್ಲಾರ್ದೆ ಯಾರನ್ನಾದ್ರೂ ಸಂತೋಷ ಪಡಿಸ್ಬೇಕು ಅಂದ್ರೆ ಹಸಿದವನಿಗೆ ಅನ್ನ ಕೊಡ್ಬೇಕಾಗ್ತದೆ, ಅವ್ನು ಸಂತೋಷ ಪಡ್ತಾನೆ. ಮತ್ತೆ ಯಾರಿಗೋ ಹಣ ಇಲ್ಲ, ಹಣ ಕೊಡ್ಬೇಕಾಗ್ತದೆ, ಸಂತೋಷ ಪಡ್ತಾನೆ. ಯಾರಿಗೋ ಓದ್ಲಿಕ್ಕೆ ಬರೀಲಿಕ್ಕೆ ನನ್ಗೆ ಸಾಧ್ಯ ಆಗ್ತಾ ಇಲ್ಲ ಅಂದ್ರೆ ಕಲಿಸ್ಲಿಕ್ಕೆ ನೀವು ಸಮಯ ಕೊಡ್ಬೇಕಾಗ್ತದೆ, ಸಂತೋಷ ಆಗ್ತದೆ. ಆಮೇಲೆ ಕೊಳ್ಳದೆ ಕೊಡದೆ ಮತ್ತೆ ಯಾರೋ ವಜ್ಜಿ ಹೊತ್ಕೊಂಡಿರ್ತಾರೆ ತಲೆ ಮೇಲೆ, ಆ ವಜ್ಜಿ ನೀವು ಸ್ವಲ್ಪ ಇಳಿಸಿದ್ರೆ ಅದನ್ನ ಕೊಳ್ಳಬೇಕು, ತಗೋಬೇಕು ನೀವು, ಅವ್ರ ದುಃಖ ತಗೋಬೇಕು, ಅವ್ರ ನೋವು ತಗೋಬೇಕು, ಅವ್ರ ಭಾರ ತಗೋಬೇಕು, ಅವ್ರು ಸಂತೋಷ ಆಗ್ತಾರೆ. ನೀವು ಮತ್ತೊಬ್ರು ಸಂತೋಷ ಆಗ್ಬೇಕಾದ್ರೆ ನಿಮ್ಮಲ್ಲಿರುವಂತ ಏನೋ ಒಳ್ಳೇದನ್ನು ಕೊಡಬೇಕು, ಅವರಲ್ಲಿರ್ತಕ್ಕಂಥ ಏನೋ ಕೆಟ್ಟದನ್ನು ತಗೋಬೇಕು, ನೀವು ಏನೋ ಭಾರವಾಗಿರ್ತಕ್ಕಂಥದ್ದು ತಗೋಬೇಕು, ಅವಾಗ ಸಂತೋಷ ಆಗ್ತಾರೆ. ಆದ್ರೆ ಈ ನಿಂದಕರು ನಿಮ್ಮ ಹಿಂದೆ ಜರೀತಕ್ಕಂಥವ್ರು, ನೀವು ಕೊಡುವುದೂ ಇಲ್ಲ, ತಗೊಳ್ಳುವ ಅವಶ್ಯಕತೆ ಇಲ್ಲ, ಕೇವಲ ನಿಮ್ಮನ್ನ ಗಮನದಲ್ಲಿ ಇಟ್ಕೊಂಡು ನಿಮ್ಮನ್ನ ಬೈಯುವ ಮೂಲಕ ಸಂತೋಷ ಪಡ್ತಾರಂದ್ರೆ ಅದಕ್ಕಿಂತ ಸಂತೋಷ ಮತ್ತೊಂದಿಲ್ಲ. ಕೇಳಿ ಪರಿಣಾಮಿಸಬೇಕು ಅಂತಾರೆ, ಕೇಳಿ ಆನಂದ ಪಡಬೇಕು ನೀವು ಅಂತೇಳಿ. ಹಿಂಗಾಗಿ ಯಾರ ನನ್ನ ಬಗ್ಗೆ ಏನೇ ಅಂದ್ರು ಎನ್ನ ಮನದ ತದ್ವೇಷವನ್ನು ಉಳಿದು ನಾನು ನನ್ನನ್ನ ಟೀಕಿಸುವವರ ಬಗ್ಗೆ ಒಂದು ಎಳ್ಳು ಕಾಳಿನಷ್ಟು ದ್ವೇಷ ತಾಳುವುದಿಲ್ಲ. ನಾನು ನನ್ನ ಮನಸ್ಸಿನೆಲ್ಲ ದ್ವೇಷ ಹುಟ್ಟುತ್ತಿತ್ತು ಅಂತಂದ್ರೆ ಅದನ್ನ ಹುಟ್ಟಿಸಿದ ಹಾಗೆ ಮಾಡಿಕೊಳ್ಳೋ ಕೂಡಲ ಸಂಘ. ಅವ್ರು ಯಾರೇ ನನಗೇನಂದ್ರು ಕೂಡ ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು, ನನಗಷ್ಟೇನೆ. ಇದನ್ನೇ ಮಾತನ್ನೇ ಬಸವಣ್ಣವರು ಬೈದವರೆನ್ನ ಬಂಧುಗಳೆಂಬೆ, ಹೊಗಳಿದವರೆನ್ನ ಹೊನ್ನ ಶೂಲಕ್ಕಿಕ್ಕಿದರೆಂಬೆ. ಇದೇ ಮಾತನ್ನ ಮಹಾದೇವಿ ಅಕ್ಕ ಸಮುದ್ರದ ತಡೆಯಲೊಂದು ಮನೆ ಮಾಡಿ ನೆರೆತರಿಗಂಜಿದೊಡೆಂತಯ್ಯ, ಬೆಟ್ಟದ ಮೇಲೊಂದು ಮನೆ ಮಾಡಿ ಮೃಗಗಳಿಗಂಜಿದೊಡೆಂತಯ್ಯ, ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದೊಡೆಂತಯ್ಯ. ಚನ್ನಮಲ್ಲಿಕಾರ್ಜುನ ಲೋಕದಲ್ಲಿ ಹುಟ್ಟಿದ ಬಳಿಕ ಸ್ತುತಿ ನಿಂದೆಗಳು ಬಂದಡೆ ಮನದಲ್ಲಿ ಕೋಪವು ತಾಳದೆ ಸಮಾಧಾನಿಯಾಗಿರಬೇಕು ಅಂತ ಹೇಳಿದ್ಲು. ಅಂದ್ರೆ ಇದರ ಅರ್ಥ ಇಷ್ಟೇ, ನೀವು ಜಗತ್ತಿನಲ್ಲಿ ಇದ್ದೀರಿ, ಸಮಾಜದೊಂದಿಗೆ ಹೆಜ್ಜೆ ಹಾಕ್ತೀರಿ, ಸಮಾಜದಲ್ಲಿರ್ತಕ್ಕಂಥ ಒಳಿತು ಕೆಡುಕುಗಳ ಬಗ್ಗೆ ನೀವು ಸ್ಪಂದನಾಶೀಲರಾಗಿದ್ದೀರಿ ಅಂದ್ರೆ, ನೀವು ಕೆಟ್ಟದನ್ನ ಖಂಡಿಸಿದ್ರೆ, ಪ್ರತಿಭಟಿಸಿದ್ರೆ ಒಳ್ಳೆಯದಕ್ಕಾಗಿ. ಹೌದಲ್ಲ? ರುಜು ಮಾರ್ಗದತ್ತ ಜನರನ್ನ ತಗೊಂಡು ಹೋಗ್ಬೇಕು, ನಾನು ರುಜು ಮಾರ್ಗದತ್ತ ನಡಿಬೇಕು, ನನ್ನ ಜೊತೆ ಇದ್ದವ್ರನ್ನ ನನ್ನ ಜೊತೆಗೆ ಕರ್ಕೊಂಡು ಹೋಗ್ಬೇಕು ಅನ್ನುವಂತಹ ಕ್ರಿಯಾಕಲಾಪಗಳಲ್ಲಿ ತೊಡಗಿದ್ರಿ ಅಂದ್ರೆ ನೀವು ಲೋಕಾಪವಾದಕ್ಕೆ ಗುರಿಯಾಗ್ತೀರಿ. ಯಾರ ದುಷ್ಟರು, ನೀಚರು, ಸ್ವಾರ್ಥಿಗಳು, ಮೋಸ ಮಾಡೋರು ಇರ್ತಾರೋ ಅವರಿಗೆ ನೀವು ಖಂಡಿತ ವೈರಿಗಳ ಹಾಗೆ ಕಾಣ್ತೀರಿ. ಅವರು ಕೆಲವರಿಗೆ ನಿಮ್ಮ ಎದುರೇ ಬಂದು ನಿಮ್ಮನ್ನವರು ಬಡಿಬಹುದು, ಬೈಬಹುದು, ಹಳಿಬಹುದು, ಏನೆಲ್ಲ ತೊಂದರೆ ಕೊಡಬಹುದು. ಕೆಲವೊಬ್ಬರಿಗೆ ಆ ಧೈರ್ಯ ಇರಲ್ಲ, ನಿಮ್ ಹಿಂದಿನಿಂದ ಅಪಪ್ರಚಾರ ಮಾಡ್ತಿರ್ತಾರೆ. ಅಂಥವ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ, ಖುಷಿ ಪಡ್ರಿ, ಆನಂದ ಪಡ್ರಿ. ಯಾಕಂದ್ರೆ ನೀವು ಏನೂ ಶ್ರಮ ಇರ್ಲಾರ್ದೆ ಒಬ್ಬರ ಆನಂದಕ್ಕೆ ಕಾರಣರಾಗಿದ್ದೀರಿ, ಒಬ್ಬರಿಗೆ ಸಂತೋಷವನ್ನು ಉಂಟು ಮಾಡುವಲ್ಲಿ ನೀವು ಕಾರಣೀಭೂತರಾಗಿದ್ದೀರಿ ಅಂದ್ರೆ ಇದಕ್ಕಿಂತ ಸುಖವಾದದ್ದು, ಇದಕ್ಕಿಂತ ಹೆಚ್ಚಿನದಿನ್ನೇನು ಬೇಕು ಅನ್ನುವಂಥ ಬಸವಣ್ಣವರ ವಿಧಾಯಕ ದೃಷ್ಟಿಕೋನ ಇತ್ತಲ್ಲ. ಯಾವುದರಲ್ಲಿಯೂ ಕೂಡ ಕೊಂಕನ್ನು ಹುಡುಕದ ಬಸವ, ತನ್ನನ್ನು ತಾನು ಸಮಾಜಕ್ಕೆ ಪೂರ್ತಿ ಅರ್ಪಿಸಿಕೊಂಡಿರ್ತಕ್ಕಂಥ ಬಸವ, ಅಹಂ ನಿರಸನ ಮಾಡಿಕೊಂಡಿರುವ ಬಸವ ಎಲ್ಲರಿಗೂ ಹೇಳ್ತಕ್ಕಂಥದ್ದು, ಯಾರೋ ನಿಮ್ಮನ್ನು ಜರಿತಾರಂದ್ರೆ ನೀವು ಅವರ ಜೊತೆ ದ್ವೇಷ ಸಾಧಿಸಬೇಡಿ, ಅವ್ರ ಬಗ್ಗೆ ಕಿಂಚತ್ತು ಬೇಸರ ಇಟ್ಕೊಳ್ಳಬೇಡಿ, ನೀವು ಅವ್ರ ಬಗ್ಗೆ ಖುಷಿ ಪಡ್ರಿ, ಅವ್ರ ಬಗ್ಗೆ ಆನಂದ ಪಡ್ರಿ. ಯಾಕಂದ್ರೆ ನೀವು ಏನೇನು ಶ್ರಮ ಹಾಕಲಾರದೆ ಅವರ ಆನಂದಕ್ಕೆ ಕಾರಣರಾಗಿದ್ದೀರಿ. ಅಂದ್ರೆ ನಿಮ್ಮ ಮನಸ್ಸಿನಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರ್ಬೇಕು. ಇದು ಲೋಕವನ್ನು ಗೆದಿಯುವಂತ ಸರಿಯಾದ ಮಾರ್ಗ.
ಲೋಕವನ್ನು ಗೆದಿಬೇಕು, ನೀವು ನಿತ್ಯ ತೃಪ್ತರಾಗಬೇಕು ಮತ್ತು ಪರಮಾನಂದದಲ್ಲಿ ನೀವು ಲೀನರಾಗಬೇಕಂದ್ರೆ ಇದು ಪರಮಾನಂದ. ಲೋಕದ ಜನರ ಸ್ತುತಿ ನಿಂದೆಗಳಿಗೆ ಕುಗ್ಗದೆ ಹಿಗ್ಗದೆ ಸಮಾಧಾನಿ ಚಿತ್ತ ಆಗಿರ್ತಕ್ಕಂಥದ್ದೇ ಪರಮಾನಂದ, ಸಾಕ್ಷಾತ್ಕಾರ, ಮಹಾನಂದ. ಇದನ್ನು ಬಿಟ್ಟು ಕಣ್ಣು ಮುಚ್ಚಿ ತಪಸ್ ಕೂತು ಎಲ್ಲೋ ಗುಡ್ಡದಾಗ ಕೂತ್ರೆ ಅಲ್ಲಿ ಏನು ಸಿಗುವುದಿಲ್ಲ, ಸಿಕ್ಕಿದೆ ಅಂತ ಹೇಳ್ತಕ್ಕಂಥದ್ದು ಕೂಡ ಒಂದು ಭ್ರಮೆ. ಈ ಲೋಕದ ಒಳಗಿದ್ದು ಲೋಕಾಂತವೇ ನಾವಾಗ್ಬೇಕು ಅನ್ನೋದನ್ನ ಬಸವಣ್ಣವರು ಈ ವಚನದ ಮೂಲಕ ನಮ್ಮ ಒಳಗಿನ ಕಲ್ಮಶವನ್ನು ತೊಳೆಯುವಂತ ಕೆಲಸ ಮಾಡಿದ್ದಾರೆ. ನಮಸ್ಕಾರ.